Hello guys, welcome back to my channel Lekha Priya's Multi purpose channel. ಇವತ್ತಿನ ಬ್ಲಾಗಲ್ಲಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ ಒಂದು ಒಳ್ಳೆ ಫೇಸ್ ಪ್ಯಾಕ್ ಮನೇಲಿ ಸಿಗುವಂತಹ ವಸ್ತುಗಳಿಂದ. ಅದ್ಯಾವುದು ಅಂತ ನೀವು ಯೋಚನೆ ಮಾಡ್ತಾ ಇರ್ಬೋದು. ತುಂಬಾ ಈಸಿ, ಮುಖಕ್ಕೆ ಗ್ಲೋ ಕೊಡುತ್ತೆ ಹಾಗೂ ಇನ್ಸ್ಟೆಂಟ್ ಬ್ರೈಟ್ನಿಂಗ್ ಕೂಡ ಕೊಡುತ್ತೆ. ಇದ್ರ ಬಗ್ಗೆ ಇನ್ನೂ ಡೀಟೇಲಾಗಿ ಹೇಳಿದ್ದೀನಿ. ಇದು ಇಂಟ್ರೋ ಕೊಡ್ತಾ ಇದ್ದೀನಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಸೊ ಶಾರ್ಟಾಗಿ ಇಂಟ್ರೋ ಕೊಟ್ಟು ಡೀಟೇಲ್ಸ್ನ ಈ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಬನ್ನಿ ಹಾಗಾದ್ರೆ ನೋಡ್ಕೊಂಡು. ಫಸ್ಟ್ ಆಫ್ ಆಲ್ ಒಂದು ಫ್ರೆಶ್ ಬೌಲ್ ತೆಗೆದುಕೊಂಡು ಇದಕ್ಕೆ ನಾನು ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಸಿ ಹಾಲಿದ್ರೂ ಹಾಕೋಬೋದು, ಕಾದಾರಿದ ಹಾಲಿದ್ರೂ ಕೂಡ ಹಾಕೋಬೋದು, ಸ್ವಲ್ಪ ಹಾಲು ಬೆಚ್ಚಗಿದ್ರೂ ಕೂಡ ಹಾಕೋಬಹುದು. ಇದಕ್ಕೆ ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನಮ್ಮ ಮನೇಲಿ ಅಕ್ಕಿ ಹಿಟ್ಟು ಇಲ್ಲ ಅಂತ ಅನ್ನೋರು ಕೂಡ ಸ್ವಲ್ಪ ಅಕ್ಕಿ ಅಂತೂ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಸ್ವಲ್ಪ ಜಸ್ಟ್ ನೀವು ಕುಟ್ಕೊಂಡ್ಬಿಟ್ಟು ಅಥವಾ ಅದನ್ನ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಬಿಟ್ಟು ಅದನ್ನ ನೀವು ಜರಡಿ ಹಿಡ್ಕೊಂಬಿಟ್ರು ಕೂಡ ನಿಮಗೆ ಅಕ್ಕಿ ಹಿಟ್ಟು ಸಿಕ್ಕೋಗುತ್ತೆ. ಈಗ ಇದನ್ನ ನಾನು ಈ ರೀತಿ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಒಂದು ಕೂಡ ಲಂಪ್ಸ್ ಇರಬಾರ್ದು, ಆ ರೀತಿ ಮಿಕ್ಸಪ್ ಮಾಡ್ಕೋಬೇಕು. ಎಸ್, ಎರಡೇ ಎರಡು ವಸ್ತುಗಳಿಂದ ರೆಡಿಯಾಗಿ ಹೋಯಿತು ನನ್ನ ಈ ಒಂದು ಫೇಸ್ ಪ್ಯಾಕ್. ತುಂಬಾ ಎಫೆಕ್ಟಿವ್. ಇದು ಮುಖದ ಮೇಲಿರುವಂತಹ ಎಲ್ಲ ಫ್ಲಾಸ್ ಕೂಡ ದೂರ ಮಾಡುತ್ತೆ.
ಅಂತ ಅಂದ್ಕೊಂಡಿದ್ದೀನಿ. ಗಣೇಶ ಗೌರಿ ಹಬ್ಬನ ನಾವು ಚೆನ್ನಾಗಿ ಮಾಡಿದ್ವಿ. ನೀವೆಲ್ಲ ನೋಡಿದ್ರಿ. ಆ ವ್ಲಾಗ್ ನೋಡದೇ ಇದ್ರೆ ಅದ್ರ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಹೋಗಿ ನೋಡಿ. ಅದಾದಮೇಲೆ ನನ್ನ ಮಗನ ಬರ್ತಡೇ ಕೂಡ ತುಂಬಾ ಚೆನ್ನಾಗಿ ಕ್ಯೂಟಾಗಿ ಮಾಡಿದ್ವಿ. ಅದ್ರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಯಾರಾದರೂ ನೋಡದೆ ಹೋದರೆ ಪ್ಲೀಸ್ ನೋಡಿ. ಆ್ಯಂಡ್ ಅದಾದಮೇಲೆ ಒಂದು ಬೆಸ್ಟ್ ಹೇರ್ ಆಯಿಲ್ನ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ವೆರಿ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಅದನ್ನು ಯಾರಾದರೂ ನೋಡದೆ ಹೋದರೆ ಪ್ಲೀಸ್ ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದನ್ನು ಹೋಗಿ ನೀವು ವಾಚ್ ಮಾಡಿ. ತುಂಬಾ ಎಂಟರ್ಟೈನ್ಮೆಂಟ್ ಆಗಿರುವಂತಹ ವೀಡಿಯೋಸ್ ಹಾಗೂ ಯೂಸ್ಫುಲ್ ಆಗಿರುವಂತಹ ವೀಡಿಯೋಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ do watch ಅಂತ ಹೇಳ್ತಾ ಇದ್ದೀನಿ. ಹಬ್ಬಗಳು ಲೈನ್ ಲೈನ್ ಆಗಿ ಸರಮಾಲೆಯಾಗಿ ಬರ್ತಾನೆ ಇದೆ. ಆ ಹಬ್ಬಗಳ ಸೀಸನಲ್ಲಿ ನಾವು ನಮ್ಮನ್ನು ನಾವು ಚೆನ್ನಾಗಿ ಕಾಣ್ಕೋಬೇಕು, ಚೆನ್ನಾಗಿ ಕಾಣಿಸ್ಕೋಬೇಕು, ಫ್ರೆಶ್ ಆಗಿ ಫೀಲ್ ಆಗಬೇಕು ಆ್ಯಂಡ್ ಕಾನ್ಫಿಡೆನ್ಸ್ ಬರಬೇಕು ಅಲ್ವಾ. ಸೊ ಹಬ್ಬಗಳಿಗೋಸ್ಕರ ಅಂತಲೇ ನಿಮಗೆ ಇವತ್ತು ಒಳ್ಳೆ ಬೆಸ್ಟ್ ಫೇಸ್ ಪ್ಯಾಕ್ನ ಮಾಡಿ ತೋರಿಸ್ತಾ ಇದ್ದೀನಿ, ಮನೇಲಿ ಸಿಗುವಂತಹ ವಸ್ತುಗಳು. ಸೊ ಆ ಒಂದು ಫೇಸ್ ಪ್ಯಾಕ್ ಎಲ್ಲರೂ ಯೂಸ್ ಮಾಡಬಹುದು. ಮುಖಕ್ಕೆ ಇನ್ಸ್ಟೆಂಟ್ ಆಗಿರುವಂಥ ಬ್ರೈಟ್ನೆಸ್ ಕೊಡುತ್ತೆ ಹಾಗೂ ಮುಖ ತುಂಬ ಫ್ರೆಶ್ ಆಗಿ ಬೆಳ್ಳಗೆ ಆಗುತ್ತೆ, ಸಖತ್ತಾಗಿ ಆಗುತ್ತೆ. ಎಲ್ಲ ಒಂದು ಸ್ಕಿನ್ ಟೈಪ್ನವರು ಯೂಸ್ ಮಾಡಬಹುದು. ಈಗಾಗಲೇ ಇದು ನನ್ನ ಕೈಲಿ ರೆಡಿ ಇದೆ. You can see, ಕೇವಲ ಎರಡೇ ಎರಡು ವಸ್ತುಗಳು ನೀವು ನೋಡಿದ್ರಿ. ಹಾಲು, ನೀವು ಬಿಸಿ ಹಾಲನ್ನು ಕೂಡ ಹಾಕೋಬಹುದು. ಆ್ಯಂಡ್ ಅಕ್ಕಿ ಹಿಟ್ಟು. ಓಕೆ, ಅಕ್ಕಿ ಹಿಟ್ಟು ನಮ್ಮ ಮನೇಲಿ ಇಲ್ಲ ಅಂತಂದರೆ ನೀವು ಅಕ್ಕಿನ ಕುಟ್ಕೊಂಡು ಬೇಕಾದರೆ ಜಸ್ಟ್ ರವ ರಫಾಗಿ ಕುಟ್ಕೊಂಡು ಅದನ್ನ ನೀವು ಫಿಲ್ಟರ್ ಮಾಡಿಕೊಂಡು ಜರಡಿ ಹಿಡ್ಕೊಂಡು ಬೇಕಾದ್ರೆ ನೀವು ಅಕ್ಕಿ ಹಿಟ್ಟನ್ನು ತೆಗೆದುಕೊಂಡ್ಬಿಡ್ಬೋದು. ತುಂಬ ಈಸಿ. ಅಕ್ಕಿ ಅಂತೂ ಆಬ್ವಿಯಸ್ಲಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ ಸೌತ್ ಇಂಡಿಯನ್ಸ್ ಅಂತ ಅಂದಮೇಲೆ. ಈಗ ಇದನ್ನ ಹಚ್ಕೊಳ್ಳುವಂತಹ ಟೈಮ್ ನನ್ನ ಫೇಸ್ನ ವಾಶ್ ಮಾಡ್ಕೊಂಡಿದ್ದೀನಿ, ಸ್ಟಿಕ್ಕರ್ನ ತಕ್ಕೊಂಡೆ.
ಎಸ್, ಈಗ ನಾನು ಹಚ್ಕೋತೀನಿ. ಹಚ್ಕೋತಾ ಹಚ್ಕೋತಾ ಇದು ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ, ರಿಸಲ್ಟ್ ಕೂಡ ತೋರಿಸ್ತೀನಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ.
ನಾನಿವತ್ತು ಶೇರ್ ಮಾಡ್ಕೊಂಡಿರುವಂತಹ ಈ ಫೇಸ್ ಪ್ಯಾಕ್ ಮುಖಕ್ಕೆ ಬ್ರೈಟನಿಂಗ್ ಪ್ರಾಪರ್ಟಿ ಕೊಡುತ್ತೆ. ಇನ್ಸ್ಟೆಂಟಾಗಿ ನಿಮ್ಮ ಮುಖ ಬ್ರೈಟನ್ ಅಪ್ ಆಗುತ್ತೆ. ನಿಮ್ಮ ಮುಖದಲ್ಲಿ ಆಯಿಲಿನೆಸ್ ಜಾಸ್ತಿ ಇದ್ದರೂ ಕೂಡ ಆಯಿಲಿನೆಸ್ನ ಕಂಟ್ರೋಲ್ ಮಾಡುತ್ತೆ. So this is this pack is best for oily skin ಅಂತಲೇ ಹೇಳ್ತೀನಿ. ಬಟ್ ಆಲ್ಮೋಸ್ಟ್ ಎಲ್ಲ ಸ್ಕಿನ್ ಟೈಪ್ನವರು ಯೂಸ್ ಮಾಡ್ಬೋದು. ಸೆನ್ಸಿಟಿವ್ ಸ್ಕಿನ್ನವರು ಸ್ವಲ್ಪ ನೀವು patch test ಮಾಡಿಕೊಂಡು ಯೂಸ್ ಮಾಡೋದು ಒಳ್ಳೆಯದು ಅಂತ ನಾನು ಇನ್ಸಿಸ್ಟ್ ಮಾಡ್ತಾಯಿದ್ದೀನಿ. ನಿಮಗೆ ಓಪನ್ ಪೋರ್ಸ್ ಇದ್ದರೂ ಕೂಡ ಪೋರ್ಸ್ನ ಅನ್ಕ್ಲಾಗಿಂಗ್ ಮಾಡೋಕ್ಕೆ, ಅಂದರೆ ಪೋರ್ಸ್ ಓಪನ್ ಇದ್ದರೂ ಕೂಡ ಅದನ್ನ ಕ್ಲೋಸ್ ಮಾಡೋಕ್ಕೆ ತುಂಬಾ ಸಹಾಯಕಾರಿ ಈ ಫೇಸ್ ಪ್ಯಾಕ್. ಇದು ಜೆಂಟಲ್ ಆಗಿ ಸ್ಕ್ರಬ್ಬಿಂಗ್ ಪ್ರಾಪರ್ಟಿ ಕೊಡುತ್ತೆ. ಸೊ that dead cells ಇದ್ದರೂ ಕೂಡ, ಡೆಡ್ ಸ್ಕಿನ್ ಇದ್ದರೂ ಕೂಡ ಅದೆಲ್ಲ ಹೋಗ್ಲಾಡ್ಸುತ್ತೆ. ಇದರಲ್ಲಿ ಎಕ್ಸ್ಫೋಲಿಯೇಷನ್ ಪ್ರಾಪರ್ಟಿ ಇರುತ್ತೆ ಫ್ರೆಂಡ್ಸ್. ಅಂದರೆ ಮುಖದ ಮೇಲೆ ಒಂದು ಕಪ್ಪು ಪರೆ ಇರುತ್ತೆ, ಒಂದು ಪೊಲ್ಯೂಷನಿಂದ ಹೊರಗಡೆ ನಾವು ಸುತ್ತಾಡ್ತಾ ಇರ್ತೀವಿ, ಧೂಳಿನ ಪೊರೆ ಕುಂತಿರುತ್ತೆ, ಎಷ್ಟೇ ಫೇಸ್ ವಾಶ್ ಮಾಡಿಕೊಂಡ್ರು ಅದು ಹೋಗ್ತಾ ಇರಲ್ಲ, ಕಪ್ಪು ಛಾಯೆ ಕುಂತಿರುತ್ತೆ. ಅದನ್ನು ಕೂಡ ದೂರ ಮಾಡುವಂತಹ ಕೆಪಾಸಿಟಿ ಈ ಫೇಸ್ ಪ್ಯಾಕಲ್ಲಿದೆ. ಸೊ ಆಬ್ವಿಯಸ್ಲಿ ಇದು ನಮ್ಮ ಮುಖಕ್ಕೆ ಬ್ರೈಟನ್ ಅಪ್ ಮಾಡೇ ಮಾಡುತ್ತೆ. ಒಂದೇ ಯೂಸಲ್ಲಿ ನಿಮಗೆ ಗಮನಾರ್ಹವಾದ ಒಂದು ರಿಸಲ್ಟ್ ಕಾಣಬಹುದು. ನೋಡಿ, ಈ ರೀತಿ ನೀವು ಕೈಕಾಲುಗಳಿಗೆ ಹಚ್ಕೊಂಡ್ರು ಕೂಡ ನಿಮ್ಗೆ ರಿಸಲ್ಟ್ ಸಿಕ್ಕೋಗುತ್ತೆ. ಸ್ಮೂತಾಗಿ ಈ ರೀತಿ ನಾನು ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. You can see ಕುತ್ತಿಗೆಯ ಭಾಗ ಆಲ್ಮೋಸ್ಟ್ ಎಲ್ಲ ಮುಖದ ಓವರಾಲ್ ಫೇಸ್ನ ನೀವು ಈ ರೀತಿ ಹಚ್ಕೊಂಡ್ಬಿಡ್ಬಹುದು. ಮನೇಲೇ, ಅಡುಗೆ ಮನೇಲೇ ಸಿಗುವಂತಹ ವಸ್ತುಗಳಿಂದ ಮಾಡ್ಕೋಬಹುದು. ಇದರಲ್ಲಿ ಒಂದು ರೂಪಾಯಿ ಕೂಡ ನೀವು ಖರ್ಚು ಹಾಕೋ ಹಾಗೆ ಇಲ್ಲ. ಎಸ್, ಈ ರೀತಿ ಮಾಡಿಕೊಂಡು ನೀವು ಮುಖಕ್ಕೆ ವಾರಕ್ಕೆ ಒಂದು ಸರಿ ಹಚ್ಕೊಂಡ್ರೆ ಸಾಕೇ ಸಾಕು. ನೀವು ಇವತ್ತೇ ಇದನ್ನ ಯೂಸ್ ಮಾಡಿ. ನೋಡಿದ್ರಿ, ನಾನು ಅಪ್ಲೈ ಮಾಡಿಕೊಂಡೆ. ಲೈಟಾಗಿ ಒಂದು ನಿಮಿಷಗಳ ಕಾಲ ನಾನು ಲೈಟಾಗಿ ಮಸಾಜ್ ಕೂಡ ಕೊಟ್ಕೊಂಡು, ತುಂಬ ರಫಾಗಿ ಮಸಾಜ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈಗ ಒಂದು twenty minutes, fifteen to twenty minutes ಇದು ನಿಮ್ಮ ಮುಖದ ಮೇಲೆ ಹಾಗೆ ಇರಲಿ. ಬೇರೆ ಏನಾದರೂ ನೀವು ವರ್ಕ್ ಮಾಡ್ಕೊಂಬಿಡಿ. ಅದಾದಮೇಲೆ ವಾರ್ಮ್ ವಾಟ್ರಲ್ಲಿ ನೀವು ಫೇಸ್ ವಾಶ್ ಮಾಡ್ಕೊಂಬಿಡಿ. ಅದಾದಮೇಲೆ ಇನ್ನೊಂದು ಚಿಕ್ಕ ಸ್ಟೆಪ್ ಇದೆ, ಅದೇನು ಅಂತ ಕೂಡ ತೋರಿಸ್ಕೊಡ್ತೀನಿ. ಕೀಪ್ ಆನ್ ವಾಚಿಂಗ್, ಎಲ್ಲೂ ಹೋಗಬೇಡಿ. Don't forget to subscribe and like my channel. ಮತ್ತೆ ಬಂದು ಕಾಣ್ತೀನಿ ಟ್ವೆಂಟಿ ಮಿನಿಟ್ಸ್ ಆದ ನಂತರ. Keep on watching. So friends, you can see the results, instant results. ನಿಜವಾಗಿ ಒಂದು ಟ್ವೆಂಟಿ ಮಿನಿಟ್ಸ್ ಅಂತೂ ಖಂಡಿತವಾಗಿ ಬಿಟ್ಕೊಂಡಿದ್ದೀನಿ ನಾನು. ನೋಡಿ ಯಾವ ರೀತಿ ಗ್ಲೋಯಿಯಾಗಿ ಕಾಣ್ತಾ ಇದೆ ಫೇಸ್. ನೋಡಿ, ಹ್ಞೂ ಸಖತ್ತಾಗಿ ಕಾಣ್ತಾ ಇದೆ ಫೇಸ್ ಮಾತ್ರ. You can see this result as well ಅಂತಲೇ ಹೇಳ್ತೀನಿ. ಈ ರೀತಿ ಮನೇಲಿ ಸಿಗುವಂಥ ವಸ್ತುಗಳನ್ನ ಮಾಡ್ಕೊಂಡಿರುವಂತಹ ಈ ಒಂದು ಫೇಸ್ ಪ್ಯಾಕ್ ನೀವು ನೋಡ್ಕೊಂಡ್ರಿ. ಇನ್ನೊಂದೇ ಒಂದು ಸ್ಟೆಪ್ ಇದೆ ಅಂತ ನಾನು ಹೇಳಿದ್ದೀನಿ, ಅದು ಕೂಡ ನಿಮ್ಗೆ ತೋರಿಸ್ತೀನಿ ನಾನು.
ಬಟ್ ಈಗ ಮಾತ್ರ ಈ ಕ್ಷಣದಲ್ಲಿ ಫೇಸ್ಗೆ ನೀವು ಗ್ಲೋ ಕಾಣ್ಬೋದು. ಈಗ ಇದಾದ ತಕ್ಷಣ ನೀವು ಸ್ವಲ್ಪ ನಿಮ್ಮ ಮನೆಯಲ್ಲಿ ಕೋಲ್ಡ್ ಕ್ರೀಮ್ ಅಥವಾ ಮಾಯಿಶ್ಚರೈಸಿಂಗ್ ಕ್ರೀಮ್ ಇದ್ದೇ ಇರುತ್ತೆ, ಅದನ್ನ ನೀವು ಅಪ್ಲೈ ಮಾಡ್ಕೊಂಡು ಬಿಟ್ಬಿಡ್ಬೋದು. ನಾನು ಇನ್ಸಿಸ್ಟ್ ಮಾಡೋದು ಅಲೋವೆರಾ ಜೆಲ್ ಇದ್ದರೆ ಅದನ್ನ ನೀವು ಹಚ್ಕೊಂಬಿಡಿ ಫೇಸ್ಗೆ. ನನ್ನ ಅಲೋವೆರಾ ಜೆಲ್ ಇದೆ, just minute. Yes, aloe vera gel, white ಆಗಿರುವಂಥ ಅಲೋವೆರಾ ಜೆಲ್ನ ಯೂಸ್ ಮಾಡಿ. ಇಲ್ಲ ನಮ್ಮ ಮನೇಲಿ ನಮಗೆ ಅಲೋವೆರಾ ನ್ಯಾಚುರಲ್ ಅಲೋವೆರಾ ಇದೆ ಅಂತಂದ್ರೂ ಬೆಸ್ಟ್ ಯೂಸ್ ಮಾಡ್ಬೋದು. ಈ ರೀತಿ ರೆಡಿಮೇಡ್ ಇದೆ ಅಂತ ವೈಟ್ ಕಲರ್ ತಗೊಳ್ಳಿ, ರಾದರ್ then colours ಇರುವಂಥ ಅಲೋವೆರಾ ಜೆಲ್ಗಳು ಬೇಡ. ನಮ್ಮ ಹತ್ರ ಅಲೋವೆರಾ ಜೆಲ್ ಇಲ್ಲ ಅಂತ ಅನ್ನೋರು ನೀವು ಬೇಕಾದರೆ ಕೋಲ್ಡ್ ಕ್ರೀಮ್ ಅಥವಾ ಮಾಯಿಶ್ಚರೈಸಿಂಗ್ ಕ್ರೀಮ್ನ ಹಚ್ಕೊಂಡು ಬಿಟ್ಬಿಡ್ಬೋದು. ಹ್ಞೂ ಆಗೋಯ್ತು. ಸೊ ಇವತ್ತಿನ ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ಕಳಿಸಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ಕಾಮೆಂಟ್ ಸೆಕ್ಷನ್ ಏನಾದ್ರು ಡೌಟ್ಸ್ ಬರ್ಸಿದ್ರೆ ಕೂಡ ಹೇಳ್ಬಹುದು. ಈ ರೀತಿ ಅಮ್ಮ ಒಗ್ಗರಣೆ ಹಾಕ್ತಾ ಇದ್ದಾರೆ ಗ್ರೇವಿಗೆ, ಸಾರಿ. ಇವತ್ತಿನ ಈ ವಿಡಿಯೋ ಹೇಗಿತ್ತು? ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ನನ್ನ ವಿಡಿಯೋ ವೀಡಿಯೋಸ್ನ ಅಂತ ಹೇಳ್ತಾ ಮುಗಿಸ್ತಾ ಇದ್ದೀನಿ. ಮತ್ತೆ ಬಂದು ಕಾಣ್ತೀನಿ ಹೊಸ ವಿಡಿಯೋಂದಿಗೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ತಾ, you all take care, love you all, bye. ನೋಡ್ಕೊಂಬಂದಲ್ಲ ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಈ ರೀತಿಯ ಗ್ಲೋ ಸಿಗುತ್ತೆ ಫ್ರೆಂಡ್ಸ್, ತುಂಬ ಒಳ್ಳೆಯ ಗ್ಲೋ ಸಿಗುತ್ತೆ. ಏಜಿಂಗ್ ಸೈನ್ಸ್ ದೂರ ಮಾಡುತ್ತೆ, ಮುಖಕ್ಕೆ ಬ್ರೈಟ್ನಿಂಗ್ ಕೊಡುತ್ತೆ ಆ್ಯಂಡ್ ಮುಖದ ಮೇಲೆ ಕಪ್ಪು ಚುಕ್ಕೆಗಳು, ಕಪ್ಪು ಕಲೆಗಳು ದೂರ ಮಾಡುತ್ತೆ. ನೀವು ತಕ್ಷಣಕ್ಕೆ ಇದನ್ನ ಹಚ್ಕೊಂಡು ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಫೇಸ್ ವಾಶ್ ಮಾಡಿಕೊಂಡು ವಿತೌಟ್ ಎನಿ ಮೇಕಪ್ ಕೂಡ ಫಂಕ್ಷನ್ಸ್ಗೆ ಅಟೆಂಡ್ ಆಗಬಹುದು. ಸೊ ಇಂತಹ ಒಳ್ಳೆ ಗ್ಲೋ ಸಿಗುತ್ತೆ. ಇವತ್ತು ಇದನ್ನ ಟ್ರೈ ಮಾಡಿ. ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಶೇರ್ ಮಾಡಿ. You all take care, love you.